ಮೇಡಮ್ ಮಹಿಳೆಯರು ಕಂಪ್ಲೇಂಟ್ ಮಾಡಬೇಕು ಅಂತ ಹೇಳಿದ್ರೆ ಯಾವ ನಂಬರ್ಗೆ ಕಾಲ್ ಮಾಡಬೇಕು ಯಾವ ಮೇಲ್ ಐ ಡಿ ಮ್ಯಾಮ್ ಆ್ಯಕ್ಚುಲಿ ನಾ ಯಾವುದೇ ಹೆಣ್ಮಗಳು ಬೆಂಗಳೂರಿಗೆ ಮಹಿಳಾ ಆಯೋಗಕ್ಕೆ ಬರಬೇಕು ಅಂತೇನಿಲ್ಲ ಎಲ್ಲಿಂದ ಆದರೂ ನೀವು ಎಲ್ಲಿರ್ತೀರೋ ಅಲ್ಲಿಂದ ಒಂದು ಮೇಲ್ ಐಡಿಯಲ್ಲೂ ನೀವು ಕಂಪ್ಲೇಂಟ್ ಕಳಿಸ್ಬೋದು ಅಥವಾ ಆಯೋಗದ ಅಡ್ರೆಸ್ಗೆ ನಿಮ್ಮ ಕಂಪ್ಲೇಂಟನ್ನು ನೀವು ಆಯೋಗದ ಅಡ್ರೆಸ್ಗೆ ನೀವು ಪೋಸ್ಟ್ ಮಾಡ್ಬೋದು ಬಟ್ ಆದರೆ ನೀವು ಕಂಪ್ಲೇಂಟ್ ಕೊಡೋ ಟೈಮಲ್ಲಿ ನೀವು ಯಾರ ಮೇಲೆ ಕೊಡ್ತೀರಾ ಅವ್ರ ಹೆಸರು ಅವ್ರ ವಿಳಾಸ ಅವ್ರ ನಂಬರು ಅದನ್ನೆಲ್ಲ ಕರೆಕ್ಟಾಗಿ ಮೆನ್ಷನ್ ಮಾಡಬೇಕು ಅವ್ರದ್ದು ಮಾಡಬೇಕು ನಿಮ್ಮದು ಮಾಡಬೇಕು ಇದು ಬಹಳ ಮುಖ್ಯವಾಗಿರುತ್ತೆ ಅಥವಾ ನೀವು ಕೊಡೋ ಕಂಪ್ಲೇಂಟ್ಗೆ ದಾಖಲೆಗಳೇನಾದರೂ ಇದ್ದರೆ ಅದನ್ನು ಸಹ ನೀವು ಅಟ್ಯಾಚ್ ಮಾಡಬೇಕು ಮೇಲ್ ಐ ಡಿ ಬಂದು ಕೆ ಎಸ್ ಸಿ ಡಬ್ಲ್ಯೂ ಬಿ ಎ ಎನ್ ಜಿ ಒನ್ ಟೂ ತ್ರೀ ಅಟ್ ಜಿಮೇಲ್ ಡಾಟ್ ಕಾಮ್ ಇನ್ನೊಂದು ಸಲ ಹೇಳ್ತೀನಿ ಮೇಲ್ ಐ ಡಿ ನಿಮ್ಮ ಕಂಪ್ಲೇಂಟನ್ನು ನೀವು ಎಲ್ಲಿಂದ ಬೇಕಾದರೂ ಕರ್ನಾಟಕದ ಮೂಲೆಯಿಂದನೂ ಸಹ ನೀವು ಕಳಿಸ್ಬೋದು ಮೇಲ್ ಐ ಡಿ ಕೆ ಎಸ್ ಸಿ ಡಬ್ಲ್ಯೂ ಬಿ ಎ ಎನ್ ಜಿ ಒನ್ ಟೂ ತ್ರೀ ಅಟ್ ಜಿಮೇಲ್ ಡಾಟ್ ಕಾಮ್ ಮತ್ತು ನಮ್ಮ ಆಯೋಗದ ಆಫೀಸ್ನ ನಂಬರು ನಮ್ಮ ಆಯೋಗದ ಫೋನ್ ನಂಬರು ಸೊನ್ನೆ ಎಂಟು ಸೊನ್ನೆ ಎರಡು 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 ಒಂದು ಆರು ನಾಲ್ಕು ಎಂಟು ಐದು